ಮಗುವನ್ನ ನಿರ್ಲಕ್ಷಿಸಿದ ಪಾಪಿ ತಾಯಿಯಿಂದ ಮಗಳ ಜೀವಕ್ಕೆ ಕುತ್ತು. ಶಿವಮೊಗ್ಗ ಭದ್ರಾವತಿ ತಾಲೂಕಿನ ಸುಮಿತ್ರ ಎಂಬಾಕೆಯು ಮೂರನೇ ಪತಿ ಲಕ್ಷ್ಮಣನ ಜೊತೆಗೆ ತೀರ್ಥಹಳ್ಳಿ ತಾಲೂಕಿನ ತಳಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಾರೆಮಕ್ಕಿಯಲ್ಲಿ ಕೂಲಿ ಕೆಲಸಕ್ಕಾಗಿ ಬಂದು ಮೂರನೇ ಪತಿಯ ಜೊತೆ ಅಲ್ಲೇ ಕೆಲಸ ಮಾಡುತ್ತಾ ಇದ್ದಾಗ ನಿನ್ನ ದಿನಾಂಕ 21-12-2023ರ ರಾತ್ರಿ ಸಮಯದಲ್ಲಿ ತಾಯಿ ಸುಮಿತ್ರ ಮತ್ತು ಮೂರನೇ ಪತಿ ಒಳಗೆ ಮಲಗಿದ್ದಾಗ ಹೊರಗಡೆ ಅಡಿಕೆ ಬೇಯಿಸುವ ಒಲೆಯ ಹತ್ತಿರ ಚಿಕ್ಕ ಪುಟ್ಟ ಕಂದಮ್ಮ ಬೆಂಕಿ ಕಾಯಿಸುತ್ತಾ ಅಲ್ಲಿ ನಿದ್ರೆ ಹೋಗಿದ್ದರಿಂದ ಲಂಗಕ್ಕೆ ಬೆಂಕಿ ಹತ್ತಿ ಸುಮಾರು 70ರಷ್ಟು ದೇಹವು ಸುಟ್ಟಿದ್ದರಿಂದ ಚಿಕಿತ್ಸೆಗಾಗಿ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಿದರು. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲ್ಗೆ ಮಂಡಗದ್ದೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯರು ಆದ ಮಧು ಶೆಟ್ಟಿ ಅವರು ಸಂಪೂರ್ಣ ಚಿಕಿತ್ಸೆಯನ್ನ ಕೊಡಿಸಲು ಮಾನವೀಯತೆಯಲ್ಲಿ ಮುಂದೆ ಬಂದಿದ್ದರಿಂದ ಹಣಕಾಸಿನ ನೆರವು ಬೇಕಾಗಿದ್ದರಿಂದ ನಮ್ಮ ನ್ಯೂಸ್ 81 ಕಾಳಜಿಯ ಮೇರೆಗೆ ಧನ ಸಹಾಯ ಮಾಡುವವರು ಮುಂದೆ ಬಂದು ಧನ ಸಹಾಯ ಮಾಡಿ ಒಂದು ಪುಟ್ಟ ಕಂದಮ್ಮನ ಜೀವ ಉಳಿಸಲು ಪಣತೊಟ್ಟು ಪ್ರತಿಜ್ಞೆ ಮಾಡೋಣ. ದಯಮಾಡಿ ಮುಂದೆ ಬಂದು ಧನ ಸಹಾಯ ಮಾಡಿ ಅಂತ ಕೇಳಿಕೊಳ್ಳುತ್ತೇವೆ. HS Vishnu Prasad, ಜಿಲ್ಲಾ ವರದಿಗಾರರು, ಶಿವಮೊಗ್ಗ.